ಒಂದ್ ಕಡೆ ನಿನ್ನೆ ದಿನ ಬಹಳ ಗಂಭೀರವಾಗಿ ಪಾಕಿಸ್ತಾನದ ಕಡೆಯಿಂದ ಈಗಾಗಲೇ ಯುದ್ಧಕ್ಕೆ ಅವರು ಸಿದ್ಧರಾಗಿದ್ದೇವೆ ಅಂತಕ್ಕಂಥ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ನಾವು ನೋಡ್ತಾ ಇದ್ದೇವೆ, ಕೇಂದ್ರದಲ್ಲಿ ಇರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ರಾಜನಾಥ್ ಸಿಂಗ್ ಜಿ ಅವರು ಇರ್ಬೋದು, ಎಕ್ಸ್ಟರ್ನಲ್ ಫಾರಿನ್ ಮಿನಿಸ್ಟ್ರು ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏಕೆಂದ್ರೆ ಇವತ್ತು ಯುದ್ಧಕ್ಕೆ ಭಾರತ ಎಲ್ಲಾ ರೀತಿಯಾದಂಥ ತಯಾರಿಗಳನ್ನ ಮಾಡ್ಕೊಂಡಿದ್ದೇವೆ. ಪಾಕಿಸ್ತಾನದವರು ನಮ್ಮ ಮೇಲೆ ಯುದ್ಧಕ್ಕೆ ಬರ್ತಾರೆ ಅಂತಕ್ಕಂಥದ್ದಾದ್ರೆ ನಾವು ಯಾರು ಕೂಡ ಕೈ ಕಟ್ಕೊಂಡು ಸುಮ್ಮನೆ ಕೂರ್ಲಿಕ್ಕೆ ಆಗೋದಿಲ್ಲ. ಇವತ್ತು ನಮ್ಮ ದೇಶವನ್ನ ರಕ್ಷಣೆ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ವಿಶೇಷವಾಗಿ ಮೊನ್ನೆ ದಿನ ಇಬ್ರು ನಾರಿ ಮಹಿಳೆಯರು ಇವತ್ತು ಅದರಲ್ಲೂ ಬೆಳಗಾವಿ ಮೂಲದ ಸೊಸೆ ಅಂತಕ್ಕಂಥದ್ನ ಈಗ ತಾನೇ ನಾವು ಪತ್ರಿಕೆಯಲ್ಲಿ ಓದ್ತಾ ಇದ್ದೆ. ನಿಜಕ್ಕೂ ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ನಾರಿಮಣಿಯರು ಇವತ್ತು ಏನು operation sindoor ಅಂತಕ್ಕಂಥದ್ನ ನಾವು ಇಟ್ಟಿದ್ದೇವೆ. ಆ ಆಪರೇಷನ್ ನಲ್ಲಿ ಈಗಾಗಲೇ ಅವರು ಬಹಳ ಪ್ರಮುಖವಾದಂತ ಪಾತ್ರ ವಹಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಾವೆಲ್ಲರೂ ಸ್ವಾಗತವನ್ನು ಮಾಡ್ತೇವೆ. ಈ ಸಂದರ್ಭದಲ್ಲಿ ಏನೇ ಆದ್ರೂ ನಾವೆಲ್ಲ ಭಾರತೀಯರು ಒಟ್ಟಾಗಿ ಈ ಯುದ್ಧಕ್ಕೆ ನಮ್ಮ ದೇಶವನ್ನ ಕಾಪಾಡ್ತಕ್ಕಂಥದ್ದಕ್ಕೆ ನಮ್ಮೆಲ್ಲರ ಸಹಕಾರ ಇದೆ. ನಾವು ಹೆಜ್ಜೆ ಹಾಕ್ತೇವೆ. ನರೇಂದ್ರ ಮೋದಿಜಿ ಅವರಿಗೆ ನಾವೆಲ್ಲರೂ ಅವ್ರ ಜೊತೆನಲ್ಲಿ ಇರ್ತೇವೆ ಅಂತಕ್ಕಂಥದ್ನ ಹೇಳ್ತಾ, ಇನ್ನೊಂದು ತಾವು ಕಾಂಗ್ರೆಸ್ ಒಂದು ಪ್ರಶ್ನೆ ಕೇಳಿದ್ರಿ. ಈಗ ಕಾಂಗ್ರೆಸ್ನವ್ರಿಗೆ ಒಂದ್ ಕಡೆ ಪಹಲ್ಗಾಮ್ನಲ್ಲಿ 22ನೇ ತಾರೀಕು ನಡೆದಂತ ಘಟನೆ ಏನಿತ್ತು, ಆ ಘಟನೆಯ ದಿನವೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತಕ್ಕಂಥದ್ನ ಸರ್ಕಾರಿ ಕಾರ್ಯಕ್ರಮ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಕರೆದು ಇಲ್ಲಿ ಯಾವ್ಯಾವ ರೀತಿ ಅವ್ಯವಸ್ಥೆಗಳು ಮಾಡಿದ್ರು, ಯಾವ ರೀತಿ ಜಿಲ್ಲೆಯಿಂದ ಹೆಣ್ಮಕ್ಳನ್ನ ಕರೆ ತಂದು ಸೀರೆ ಕೊಡ್ತೀವಿ ಅಂತೇಳಿ ಕೊನೆಗೆ ಅವ್ರಿಗೆ ಕುರ್ಚಿಗಳಿಲ್ಲ, ಊಟದ ವ್ಯವಸ್ಥೆ ಇಲ್ಲ, ಶೌಚಾಲಯ ಇಲ್ಲ, ಯಾವುದೂ ಇಲ್ಲ. ಮತ್ತೆ ಇನ್ನೊಂದು ಬಹಳ ಅನುಮಾನಗಳಿಗೆ ಎಡೆ ಮಾಡ್ಕೊಡ್ತಕ್ಕಂಥ ಒಂದು ಪಾಪುವಿನ ಸಾವಾಗಿದೆ ಆ ಒಂದು ಒತ್ತಡದಲ್ಲಿ ಅಂತಕ್ಕಂಥದ್ದು ಕೂಡ ಬಂತು ವಿಚಾರ. ಅದು ಎಲ್ಲಿಗೆ ಯಾವ ರೀತಿ ಮುಚ್ಚಾಕಿದ್ರು ಅಂತ ಗೊತ್ತಿಲ್ಲ. ಈ ರೀತಿ ಕಾಂಗ್ರೆಸ್ನವರು ಪಾಪ ಈ ಸೀರೆ ಕೊಡ್ತಕ್ಕಂಥದ್ದು, ಅದೆಂಥದ್ದು ನಮ್ಮಲ್ಲಿ ತವಾ ಕೊಡ್ತಕ್ಕಂಥದ್ದು, ಇವು ಇವತ್ತು ಮಾಡ್ತಕ್ಕಂಥದ್ದಲ್ಲ ರೀ. ಭಾರತೀಯರಾಗಿ ಇವತ್ತು ಪ್ರತಿಯೊಬ್ಬ ಪ್ರಜೆಗೂ ಕೂಡ ಪಕ್ಷಾತೀತವಾಗಿ ನಾನು ಹೇಳ್ತಾ ಇದ್ದೀನಿ, ಪಕ್ಷಾತೀತವಾಗಿ ನಾವು ಬೆಂಬಲಿಸ್ಬೇಕಾಗಿದೆ. ಆದ್ರೆ ನೀವು ಇದೆಂಥದ್ದು ಈ ಶಾಂತಿ ವಾತಾವರಣ ಕ್ರಿಯೇಟ್ ಮಾಡ್ಬೇಕು ಅಂತೀರಿ. ಯಾವ ಶಾಂತಿ ವಾತಾವರಣ ಕ್ರಿಯೇಟ್ ಮಾಡ್ಬೇಕು? ನಿಮ್ಮನೆ ಮಕ್ಕಳಿಗೆ ಇವತ್ತೇನಾದ್ರು ನಿಮ್ಮನೆಯಲ್ಲಿ ಇರ್ತಕ್ಕಂಥ ಯಾರಾದ್ರೂ ಕುಟುಂಬಸ್ಥರಿಗೆ ಗನ್ ಪಾಯಿಂಟ್ ಅಲ್ಲಿ ಇಟ್ಬಿಟ್ಟು ಇವತ್ತೇನಾದ್ರು ಶೂಟ್ ಔಟ್ ಮಾಡಿದ್ರೆ ನೀವು ಮೂಲೆಯಲ್ಲಿ ಕೂತ್ಕೊತಾ ಇದ್ರಾ? ಈ ಸರ್ಕಾರ ನಡೆಸ್ತಕ್ಕಂಥ ಮಂತ್ರಿಗಳು?
ಸರ್, ಈಗ ಸಮಾವೇಶ ಮಾಡ್ತಾ ಇದ್ದಾರೆ.
ಭಾನುವಾರ ಯೂತ್ ಕಾಂಗ್ರೆಸ್ ಸಮಾವೇಶ ಮಾಡ್ತಾ ಇದ್ದಾರೆ ಸರ್ ರಾಮನಗರ ಜಿಲ್ಲೆಯಲ್ಲಿ.
ಏನ್ ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದಾರೆ? ಏನ್ ಸರ್ಕಾರದ ಸಾಧನೆ ಬಗ್ಗೆ ಮಾತಾಡ್ತಾರಂತ? 2 ವರ್ಷದಿಂದ ಏನೇನಾಗಿದೆ, ಯಾವ ರೀತಿ ನಡ್ಕೊಂಡಿದ್ದಾರೆ, ಎಷ್ಟು ಲಕ್ಷ ಕೋಟಿ ಇವತ್ತು ಪ್ರತಿಯೊಬ್ಬ ಪ್ರಜೆ ಮೇಲೆ ಇವತ್ತು ಸಾಲ ಹೊರಿಸಿದ್ದಾರೆ, ಏನ್ ಸಾಧನೆ ಏನಿದೆ ಇವತ್ತು? ಯೂತ್ ಕಾಂಗ್ರೆಸ್ ಸಮಾವೇಶ ಮಾಡಿದ್ರು ಅಷ್ಟೇ, ಪೇರೆಂಟಲ್ ಬಾಡಿ ಸಮಾವೇಶ ಮಾಡಿದ್ರು ಅಷ್ಟೇ, ಇವ್ರ ಹಣೆ ಬರ ಅಷ್ಟೇ. ಮುಂದೆ ಚುನಾವಣೆ ಬಂದಾಗ ಜನ ತಕ್ಕ ಉತ್ತರ ಕೊಡ್ತಾರೆ.